Hello everyone, welcome back to my YouTube channel. So vlog ಮಾಡಿ ಎಷ್ಟೊಂದು ದಿನ ಆಗಿತ್ತು. ಸೊ ಮನೆ ಕ್ಲೀನಿಂಗ್ ಇರೋದ್ರಿಂದ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಇವಾಗ ಹೋದ ತಿಂಗಳು ವ್ಲಾಗ್, ಸಾರಿ, ಹೋದ ತಿಂಗಳು ಕ್ಲಿನಿಂಗ್ ಮಾಡಿಬಿಟ್ಟು ಮತ್ತೆ ರಿಪೀಟ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ನಮ್ಮ ಚಿಕ್ಕ ಮಾವನ ಮಗಳು ದೊಡ್ಡೋಳಾದ್ಲು.
ಓದ್ತಿರೋ ಸುದ್ದಿ ಯಾಕೆ?
ಸೊ ಅದಕ್ಕೋಸ್ಕರ ಕ್ಲೀನ್ ಮಾಡ್ತಾ ಇದ್ದೀವಿ ಗೈಸ್.
ಅಯ್ಯೋ, ಥು, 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 ಚಚಡ ಚಚಡ ಚಚಡ.
ಸೊ ಇಲ್ಲಿಗೆ ನಾಷ್ಟ ತಗೊಂಡು ಬಂದು ನಾಷ್ಟ ಮಾಡ್ತಾ ಇದೀವಿ. ಎಷ್ಟು ಗಂಟೆ ನಾವು ಬಂದಾಗ ಅಮ್ಮ? 8 ಗಂಟೆ. ಏ ಇಲ್ಲ, ಹಾಂ, 8:30 ನಾವು ಬಂದಾಗ ಕಾವಲಿಗೆ ಆಗಲೇ ಎಲ್ಲ ಮುಗೀತು.
8:30.
ಇನ್ನೊಂದು ಸ್ವಲ್ಪ ಅದೇ ಹೂ ಇವೆಲ್ಲ ಇದೆ, ಅವನ್ನೆಲ್ಲ
ದೋಸೆ ತಿಂತಾ ಇದೀವಿ, ದೋಸೆ ಚಟ್ನಿ ತಿಂತಾ ಇದೀವಿ.
ಇವಾಗ ನಿನ್ನೆ ಎಲ್ಲ ಧೂಳು ಧೂಳು ಹೊಡಿತಿದ್ವಿ ಮನೇನ, ಬಟ್ ಅದನ್ನು ವ್ಲಾಗ್ ಮಾಡೋದಕ್ಕಾಗಲಿಲ್ಲ.
ಮತ್ತೆ ಪುಳಿಯೋಗರೆ.
ಇವಾಗ ಬಟ್ಟೆ ಕ್ಲೀನಿಂಗ್ ಇತ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡ್ತಾಯಿದ್ವಿ.
ಏ ಬಿಡು ಅದನ್ನ
ಕ್ಲೋತಿಂಗ್ ಕ್ಲೀನಿಂಗ್ ಡೇ ಅಂತ ಹೇಳ್ಬಿಟ್ಟು ವ್ಲಾಗಲ್ಲಿ ನಾವು ಮೆನ್ಷನ್ ಮಾಡ್ತೀನಿ.
ತಿನ್ನು.
ಸೊ ಹೀಗೆ ನನ್ನ ವ್ಲಾಗ್ನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನಮ್ಮೂರು ಕೌಲಿ ಇದೇನೆ, ಎಷ್ಟು ಚೆನ್ನಾಗಿ ವಿಶಾಲವಾಗಿ ಹರಿತಾ ಇದೆ.
ಗೂಬೆ.
ಬಟ್ ನೀರು ಬಿಟ್ಟಿದ್ದಾರೆ ಇವಾಗಿನ ಟೈಮಲ್ಲಿ ಫುಲ್ ನೀರು.
ಈಗ ಟ್ರ್ಯಾಕ್ಟರ್ ಹೋಯ್ತಾ ಇದೆ.
ನಾಷ್ಟ ಹಾಕ್ತಾ ಇದ್ದಾರೆ ತಟ್ಟೆಗೆ. ನಾವು ಊಟ ಮಾಡ್ತಿದ್ದೀವಿ, ನಾಷ್ಟ ಮಾಡ್ತಿದ್ದೀವಿ.
ಚಟ್ಟೆ ತೊಳ್ಕೊ ಅಂತ ಹೇಳಿದ್ರು, ಇಲ್ಲ. ಅಲ್ಲಿ ಕಿತ್ತಿ ಗೊಬ್ಬರ ಹಾಕ್ತವ್ರೆ. ಈಗ್ಲಕ್ಕ ನಾಟಿ ಹಾಗೆ.
ಎರಡನೇ ಕಡೆನಾ? ಕೆಲಸ ಆದ್ಮೇಲೆ ಮಾಡ ತಪಕ್ತಾಳೆ ಈಗ.
ಎಷ್ಟೊಂದು ಹೋಗ್ತಿದ್ದೀವಿ ನೋಡಿ ಗೈಸ್. ಸೊ ನಾವು ಮನೆ ಕ್ಲೀನ್ ಮಾಡ್ತಾ ಇದ್ದೀವಿ. ಊಟ ತಂದಿದ್ದೀವಿ, ಊಟ ಮಾಡಬೇಕು.
ಕುಡಿ ಕುಡಿಯ ಸುಮ್ನೆ.
ಬುಜ್ಜಿ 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 ಬುಜ್ಜಿ. ಅಟ್ಟಿ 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 ನೋಡಿ.
ಎಲ್ಲ ಎತ್ಕೊಂಡು ಇವಾಗ ಮನೆಗೆ ಹೋಗಿ ಮನೆಯಲ್ಲಿ ಪಾತ್ರೆ ಎಲ್ಲ ತೆಗೆದು ಹೊರಗಡೆ ಹಾಕಬೇಕು. ನಾಳೆ ವಾಷಿಂಗ್, ನಾಳೆ ಪಾತ್ರೆ ವಾಷಿಂಗ್, ಇವತ್ತು ಕ್ಲೋತ್ ವಾಷಿಂಗ್.
ನಡಿ ಮಣ್ಣು.
ಹಲೋ ಗೈಸ್, ನಾವು ಮೇಲ್ಗಡೆ ಪಾತ್ರೆ ಇಳಿಸ್ಕೊತಾ ಇದೀವಿ, ಪಾತ್ರೆ ತೊಳೆಯಕ್ಕೆ,
ತಾಯಿ ಏನು ಪಾಪ.
ಕ್ಲೀನ್ ಮಾಡೋದಕ್ಕೆ. ಇದು ನಮ್ಮ ಹೊಸ ಮನೇಲಿರೋ ಗುಹೆ. ಗುಹೆ ತೋರಿಸ್ತೀನಿ ಬನ್ನಿ ಗೈಸ್. ಕೊಡಮ್ಮ, ಗುಹೆ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಇದು ನಮ್ಮ ಅಡುಗೆ ಮನೆ. ಇದು ಫುಲ್ ನಮ್ಮ ಅಡುಗೆ ಮನೆ. ಇವಾಗ ಆಲ್ರೆಡಿ ಒಂದಷ್ಟು ಪಾತ್ರೆ ಇಳಿಸಿದೀವಿ. ಇದು ಗುಹೆ. ಗುಹೆಗೆ ಹೋಗೋಣ ಬನ್ನಿ, ನಮ್ಮ ಮನೆಯ ಗುಹೆಗೆ. ಸೊ ಹೋಮ್ ಟ್ಯೂರ್ ಮಾಡಿದಾಗ ಈ ಗುಹೆ ತೋರ್ಸೋದಕ್ಕಾಗಲ್ಲ, ಏನಕ್ಕೆ ಅಂದರೆ ಮೇಲಕ್ಕೆ ಹತ್ಬೇಕಾಗತ್ತೆ, ಅದಕ್ಕೋಸ್ಕರ. ಈಗ ನೋಡ್ಕೊಬಿಡಿ. ಬಿಡು ಪಾಪ ಪ್ಯಾಂಟು.
ನೋಡಿ, ಇದೆ ನಮ್ಮ ಗುಹೆ. ಸೊ ಒಬ್ಬರು ನಿಂತ್ಕೊಳ್ಳೋ ಜಾಗ ಇಲ್ಲ. ನನ್ನ ಮಗಳು ನಿಂತ್ಕೊಂಡು, ನಾವು ನಿಂತ್ಕೊಂಡ್ರೆ ಬುಕ್ಕೊಂಡೇ ನಿಂತ್ಕೋಬೇಕು. ನೋಡಿ, ಫುಲ್ ಎಲ್ಲ ಗಲೀಜಾಗ್ಬಿಟ್ಟಿದೆ. ನನ್ನ ಮಗಳು ಮೇಲೆ ಹತ್ತಿದ್ದಾಳೆ ಇವತ್ತು. ಇಷ್ಟೇ ಗೈಸ್, ಬಗ್ಬೇಕಾಗುತ್ತೆ. ಪಾಪ ನೀನು ಅಲ್ಲಿಗೆ ಹೋಗು, ಅಲ್ಲಿಗೆ ದೂಡು ದೂಡು ಡೋಳು. ಅವಳು ನಿಂತ್ಕೊಂಡೇ ಹೋಗ್ಬೋದು. ಎಷ್ಟು ಪಾತ್ರೆ ಇದೆ, ಇವನ್ನೆಲ್ಲ ಕೆಳಗಡೆ ಇಳಿಸಿ. ಓ, ಇದು ಫುಲ್ ಗುಹೆ, ಇದು ಫುಲ್ ಗುಹೆ. ಇಷ್ಟೇ ಗೈಸ್ ಮೇಲ್ಗಡೆ ಬೆಟ್ಟ. ಅದಕ್ಕೆ ಆ ಲೈಟ್ ಯಾಕಮ್ಮ ಆಫ್ ಮಾಡಿದ್ರಿ? ಭಯ ಆಗುತ್ತೆ. ತಗೊಮ್ಮ ಅಮ್ಮ, ಫೋನ್ ತಗೊಮ್ಮ. ನೋಡಿದ್ರಲ್ವ ಗೈಸ್, ಇವತ್ತು ನಿನ್ನೆ ಬಟ್ಟೆ ಮುಗೀತು, ಇವತ್ತು ಪಾತ್ರೆ. ಏನಕ್ಕೆ ಅಂತಂದರೆ ಒಂದೇ ಬ್ಲಾಗಿಗೆ ಹಾಕ್ತೀನಿ, ಬಟ್ ಕ್ಲೀನ್ ಮಾಡೋದೆಲ್ಲ ವೀಡಿಯೋ ಮಾಡೋದಕ್ಕಾಗಲ್ಲ. ನಮ್ಮಮ್ಮ ಉಟ್ಕೊಂಡು ಹೊಡಿತಾರೆ, ಅದಕ್ಕೋಸ್ಕರ ನಾವು ವೀಡಿಯೋ ಮಾಡಲ್ಲ. ಅದಕ್ಕೆ 2 ದಿನದ ಬ್ಲಾಗ್ನ ಒಂದೇ ಬ್ಲಾಗ್ ಮಾಡಿ ಹಾಕ್ತೀನಿ. ದಯವಿಟ್ಟು ನನ್ನ ಬ್ಲಾಗ್ನ ಕೊನೆವರೆಗೂ ನೋಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಅಮ್ಮ ಕೈ ಕೊಡ್ತೀನಿ, ನಮ್ಮ ಅಮ್ಮನ ಮುಖ ನೋಡ್ಕೊಳ್ಳಿ. ನಾವು ಗೌರಿ ಹಬ್ಬ ಸೆಲೆಬ್ರೇಷನ್ ಮಾಡೋದೀಗ ಮಾಡೋ ಹಾಗಿಲ್ಲ, ಏಕೆ ಅಂತಂದರೆ ಸೂತಕ ಅಲ್ವಾ, ಅದಕ್ಕೋಸ್ಕರ. ಅದಕ್ಕೆ ನಮ್ಮ ಮನೆ ಹೆಣ್ಮಕ್ಳು ಇಲ್ಲಿಗೆ ಬಂದು ಹಬ್ಬ ಮಾಡ್ತಾರೆ ಅನ್ನೋದಕ್ಕೋಸ್ಕರನೇ ಹಬ್ಬದ ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಒಂದೇ ಸಮ ಒಂದೇ ದಿನಕ್ಕೆ ಅಂದರೆ ಫುಲ್ ಎಲ್ಲ ಅರ್ಧ ಅರ್ಧ ಕೆಲಸ ಮುಗಿಸ್ಕೊತಾ ಇದ್ದೀವಿ. ಹಬ್ಬದ ಅಷ್ಟರಲ್ಲಿ ಮುಗಿಬೇಕು, ಮುಗಿಸ್ತೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನು 2 ದಿನ ಹಬ್ಬ ಇದೆ. ಬಟ್ ನಾವು ಹಬ್ಬ ಮಾಡಲ್ಲ, ಪೂಜೆ ಮಾಡಲ್ಲ. ಮಾಮೂಲಿ ಹಬ್ಬದ ಊಟ ಮಾಡ್ತೀವಿ, ಮಾಮೂಲಿ ಸೆಲೆಬ್ರೇಷನ್ ಮಾಡ್ತೀವಿ, ಬಟ್ ಪೂಜೆ ಮಾಡಲ್ಲ. ಮಾಮೂಲಿ ನಮ್ಮ ಏರಿಯಾದಲ್ಲಿ ಗಣೇಶ ಹೇಗೆ ಕೂರಿಸ್ತಿದ್ವಿ ವರ್ಷ ವರ್ಷ ಹಾಗೆ ಕೂರಿಸ್ತೀವಿ. ಬಟ್ ಕ್ಲೀನಿಂಗ್ ಡೇ ಕ್ಲೀನ್ ಮುಗಿಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡಿದ್ದೀವಿ. ನೋಡೋಣ ಇನ್ನೆರಡು ದಿನ ಕ್ಲೀನ್ ಆಗುತ್ತಾ ಇಲ್ವಾ ಅಂತ. ಆಮೇಲೆ ವ್ಲಾಗ್ ಮಾಡಿ ತುಂಬ ದಿನ ಆಗಿತ್ತು, ವ್ಲಾಗೇ ಮಾಡೋದಕ್ಕಾಗ್ತಿಲ್ಲ. ಅದಕ್ಕೆ ಕ್ಲೀನಿಂಗ್ ಡೇ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಏನಕ್ಕೆ ಈ ಗುಹೆ ಅಂತ ತೋರಿಸ್ದೆ ಅಂತ ಅಂದರೆ, ಹೋಮ್ ಟೂರ್ ಮಾಡಿದಾಗ ಇದನ್ನೆಲ್ಲ ತೋರಿಸೋದಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರನೇ ಇವಾಗಲೂ ತೋರಿಸ್ತಾ ಇದ್ದೀನಿ. ಹೋಮ್ ಟೂರ್ ಮಾಡಿದಾಗ ಮಾಮೂಲಿ ಮನೆ ಮಾತ್ರ ತೋರಿಸೋಣ ಅಂತ ಅಂದ್ಬಿಟ್ಟು ಇದು ತೋರಿಸ್ತಾ ಇದ್ದೀನಿ. ನೋಡಿದಲ್ವಾ ಮೇಲ್ಗಡೆ.
ಈಗ ಹೆಂಗಿದೆ ನೋಡಿ ಗೈಸ್, ಅವಾಗ ಹೆಂಗಿತ್ತು, ಇಷ್ಟು ಕ್ಲೀನಾಗಿದೆ ಇವಾಗ. ಫುಲ್ಲೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡು ಬಂದೆ ನೋಡಿ. ಇವಾಗೆಲ್ಲ ಜೋಡಿಸ್ಬೇಕು. ಇಷ್ಟು ಪಾತ್ರೆ ಮೇಲಿಂದ ಇಳಿಸಿದ್ದೀನಿ ನಾನು ಒಬ್ಳೆ ಹಂಗೆ. ಸೊ ಗೈಸ್, ಇವತ್ತು ಪಾತ್ರೆ ಕ್ಲೀನಿಂಗು. ನಿನ್ನೆ ಎಲ್ಲ ಪಾತ್ರೆ ಇಳಿಸಿದ್ದಾಯ್ತು, ಇವತ್ತು ಮೊನ್ನೆ ಎಲ್ಲ ಧೂಳು ಹೊಡ್ಸಿದ್ದಾಯ್ತು, ಆಮೇಲೆ ಬಟ್ಟೆ ಒಗ್ದಿದ್ದಾಯ್ತು. ಇವತ್ತು ಪಾತ್ರೆ ಕ್ಲೀನಿಂಗು. ಅಪ್ಪ, ಈ ಮನೆ ಕ್ಲೀನಿಂಗ್ ಮಾತ್ರ ಮಾಡೋದಕ್ಕಾಗಲ್ಲ. ಹೆಣ್ಮಕ್ಳು ಹೇಳ್ತಾರೆ ಹಬ್ಬಗಳು ಬಂದರೆ ಫುಲ್ಲು ಏನು ಹೆಣ್ಮಕ್ಳಾಗಿ ಹುಟ್ಟಬೇಕು, ಹಬ್ಬಗಳು ಬಂದರೆ ಫುಲ್ಲು ರೆಡಿ ಆಗಿಬಿಟ್ಟು ಮಿಂಚೋದೇ ಕೆಲಸ. ಈ ಮಿಕ್ಕಿದ ಕೆಲಸ ಎಲ್ಲ ಇನ್ಯಾರು ಮಾಡ್ತಾರೆ? ನಾವೇ ಮಾಡಿಬಿಟ್ಟು ನಾವೇ ಮಿಂಚಬೇಕು. ಸೊ ಇವತ್ತು ಪಾತ್ರೆ ಕ್ಲೀನಿಂಗ್, ಬನ್ನಿ ನೋಡೋಣ ಏನು ಮಾಡ್ತೀವಿ ಅಂತ. ನೋಡಿ, ಆಗಲೇ ಸ್ಟಾರ್ಟ್ ಆಗಿದೆ. ಇವಾಗ ಹೋಗ್ಲಿಲ್ಲ ಅಂದರೆ ನಮ್ಮಮ್ಮ ಮುಗೀತು ಕೆಲಸ.
ನೋಡಿ ಇಲ್ಲಿ ಇಲ್ಲಿ ಇಷ್ಟು ಪಾತ್ರೆ ಎಲ್ಲ ಬೆಳಗಾಗೈತೆ. ಹಾಂ, ಇಷ್ಟು ಪಾತ್ರೆ ಎಲ್ಲ ಬೆಳಗಾಗೈತೆ, ಇಲ್ಲಿ ಇಷ್ಟೆಲ್ಲ ಬೆಳಗಾಗೈತೆ. ಇನ್ನು ಇಲ್ಲಿ ಇನ್ನು ತುಂಬ ಪಾತ್ರೆಗಳಿದೆ. ನಿನ್ನೆ ಏನು ದೊಡ್ಡದಾಗಿ ಹೇಳ್ಬಿಟ್ಲು, ಅಯ್ಯೋ ಏನು ಹಿಂಸೆ ಕೊಡ್ತೀರಾ ಇಬ್ಬರಿಂದ, ನರ್ಕ ಅನ್ಕೊಂಡು ಮಾಡೋಕ್ಕಾಗಲ್ಲ ಅನ್ಕೊಂಡು ಇಷ್ಟೆಲ್ಲ ಇದೆಯಲ್ಲ. ಇನ್ನು ಇವೆಲ್ಲ ಬೆಳಗ್ತಾನೆ, ಹಾಂ ಇವೆಲ್ಲ ಬೆಳಗ್ತಾನೆ. ಇಲ್ಲಿ ಹೋಗಿ ಹಾಯಾಗಿ ಮಲಗಳಲ್ಲ. ಇಂಥ ಸೊಸೆನೂ ಸಿಕ್ಕಿದ್ರೆ ನಾವು ಹೆಂಗೆ ಮಾಡಬೇಕು?
ಗೈಡ್ ಮಾಡೋದು, ಗೈಡ್ ಮಾಡೋದು.
ಇಂಥ ಸೊಸೆ ಸಿಕ್ಕಿದ್ರೆ ಏನು ಮಾಡಬೇಕು? ಹೇಳ್ಸಪ್ಪ ಮಮ್ಮಿನ.
ನಾಷ್ಟ ಮಾಡ್ತಿದ್ರಲ್ಲ, ಅದಕ್ಕೆ ಟೀ ಇಟ್ಬಿಟ್ಟು ಮಲ್ಕೊಂಡೆ.
ಪಾತ್ರೆ ತಗೊಂಡಾಗ ಆಚೆ ಇಡ್ಬೇಕಲ್ವಾ? ಪಾತ್ರೆ ತಗೊಂಡಾಗ ಯಾಕೆ ಆಚೆ ಇಟ್ಟಿಲ್ಲ? ಪಾತ್ರೆ ತಗೊಂಡಾಗ ಆಚೆ ಇಟ್ಬಿಟ್ಟಿದ್ದೀನಲ್ಲ. ಇದೆಲ್ಲ ಹಾಲು ಕ್ಲೀನ್ ಮಾಡಿದ್ರೆ ಬೆಳಿಗ್ಗೆ ತದ್ದು ಒಳಗಡೆ ಇಡೋಕೆ ಸರಿ ಹೋಗುತ್ತೆ. ಅದು ಬಿಟ್ಬಿಟ್ಟು ಇವಳು ಈ ಥರ ಮಲಿಕೊಂಡ್ರೆ ನಾವು ವಯಸ್ಸಾದವರು, 50 ವರ್ಷದವ್ರು ನಾವು ಹೆಂಗೆ ಮಾಡಬೇಕು?
ದೇವ್ರೇ, ನಾನು ಫೈನಲಿ ಕಂಪ್ಲೀಟ್ ಆಯಿತು. ಸೊ ಇದನ್ನ ಮೇಲಕ್ಕೆ ಜೋಡ್ಸೋದಕ್ಕೆ ಇರೋದು ಇವಾಗ. ಉಫ್, ಬಿಸಿಲಲ್ಲಿ ಕುತ್ಕೊಂಡು ಬೆಳಗ್ಗೆ ಫುಲ್ ಬ್ಲ್ಯಾಕ್ ಆಗ್ಬಿಟ್ಟಿದ್ದೀನಿ ನಾನು. ಉಫ್ ಅಪ್ಪ, ಇದನ್ನೆಲ್ಲ ಮೇಲಕ್ಕೆ ಜೋಡ್ಸೋದು ಇವಾಗಿರೋದು ಗೈಸ್. ಹ್ಯಾಪಿ. ಇಲ್ಲಿ ನೋಡಿ, ಮೇಲಕ್ಕೆ ಹತ್ಬೇಕು. ಮೇಲಕ್ಕೆ ಹತ್ತಿ ಇವಾಗ ಅಲ್ಲಿ ಒಳಗಡೆ ಜೋಡಿಸ್ಬೇಕು ಗುಹೆಗೆ.
ಮೇಲೆ ಮೇಲೆ ಆಗಲ್ಲ, ಹೊರಟೋದ್ರು ಮುಂದಕ್ಕೆ ಹೋದ್ಮೇಲೆ.
ಅಯ್ಯಪ್ಪ. ಫೋನ್ ಮುಟ್ಬೇಡ. ಬೆಂಡೆಕಾಯಿ ತೊಂಡೆಕಾಯಿ ಕಾಯಿ ತೋಟದಲ್ಲಿದೆ ಉಂಡೆ ಉಂಡೆ ಬೆಲ್ಲ. ಅದು ನಡಿಯಮ್ಮು. ಈಗ ಫುಲ್ ಫಿಲ್ ಮಾಡಿಬಿಟ್ಟು ನಮ್ಮ ಚಿನ್ನಿಮನ ಮೇಲೆ ಹತ್ಬಿಟ್ಟು ಏನು ಕ್ವಾಟ್ಲೆ ಕೊಡ್ತಾಳೆ ಅಂದರೆ, ಅಯ್ಯೋ ದೇವ.
ದೊಡ್ಡ ವಿಡಿಯೋ ಮಾಡ್ತದೆ.
ಲೈಕ್ ಓಕೆ, ಅವ್ರವ್ರೆ ಹೇಳ್ಕೊಂಡು ಕಡಿ ಅಂತ ತೋರಿಸ್ತೀನಿ. ಅವ್ವ ಹೊರ್ಕಂಡೆ. ಫೈನಲ್ ಲುಕ್ ನೋಡಿ ಗೈಸ್, ನಮ್ಮ ಅಮ್ಮವ್ರಿಗಿಂತ ನೀಟಾಗಿ ಜೋಡಿಸಿದೀನಿ ನಾನು. ಈ ಕಡೆ ಏನಿಲ್ಲ, ಖಾಲಿ ಖಾಲಿ. ಈ ಕಡೆ ಇಷ್ಟೇ ಇದ್ದಿದ್ದು. ಏ ಏನೇ ತಗೊಮ್ಮ. ಬಾಯ್. ಏ ಹೋಗೆ, ಅಲ್ಲಿ ಅಪ್ಪನ ಹತ್ರ ಇಸ್ಕೋಗು. ಸಮುದ್ರದಲ್ಲಿ ಒಂದು ಲೋಟ ನೀರ್ ತೆಗೆದ್ರೆ ಏನು ಕಡಿಮೆ ಆಗಲ್ಲ.
ನೋಡಿದ್ರಲ್ಲ ಗೈಸ್, ನನ್ನ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಕೊನೆವರೆಗೂ ನನ್ನ ವಿಡಿಯೋ ಯಾರೆಲ್ಲ ನೋಡಿದ್ರೆ thank you so much, thank you for watching.
First time ನಾನು ಜೋಡಿಸಿರೋದು ಗೈಸ್.